ಹಾಯ್ ಎಲ್ಲರಿಗೂ ಸ್ವಾಗತ KalpataruNammaManeAdugeಗೆ. ಇವತ್ತೊಂದು ಹೆಸರುಬೇಳೆ ಇಡ್ಲಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟಾಗಿರುತ್ತೆ ನೋಡಿ. ಇದು ಹೆಸರುಬೇಳೆನ ಒಂದು ಎರಡು ಎರಡು ಗಂಟೆ ಟೈಮ್ ನೆನೆಸಿದ್ದೀನಿ. ಒಂದು ಲೋಟ ಹೆಸರುಬೇಳೆನ ನೆನೆಸ್ಬಿಟ್ಟು ನೀರು ಬಸ್ಬಿಟ್ಟು ತೊಗೊಂಡಿದ್ದೀನಿ. ಈಗ ನೆಕ್ಸ್ಟ್ ನಾನು ಈ ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಹೆಸರುಬೇಳೆನ ನೆನೆಸಿರೋ ಹೆಸ್ರು ಹೆಸರುಬೇಳೆನ ನೀರೆಲ್ಲ ತೆಗೆದುಬಿಟ್ಟು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಮೊದಲು ಇದು ಮಿಕ್ಸಿ ಜಾರ್ಗೆ ಹಾಕೊಂಡ ನಂತರ ನಾನು ಇದಕ್ಕೆ ಮೊಸರು ಒಂದು ಕಾಲು ಲೀಟ್ರ್ ಮೊಸರು, ಒಂದು ಕಾ ಒಂದು ಒಂದೂವರೆ ಲೋಟ ಮೊಸರು ಹಾಕ್ಕೊತಾ ಇದ್ದೀನಿ ರುಬ್ಬೋದಕ್ಕೆ. ಮತ್ತು ನೀರು ಯಾವುದು ಸೇರ್ಸಂಗಿಲ್ಲ ಇದಕ್ಕೆ. ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಇದು ಮಿಕ್ಸಿ ಮಾಡ್ಕೊಂಬಿಡೋಣ. ಮಿಕ್ಸಿ ಮಾಡಿಕೊಂಡು ತರಿ ತರಿಯಾಗಿ ಇರಬೇಕು, ನೈಸಾಗಿ ರುಬ್ಕೋಬಾರ್ದು. ಅದು ಮಿಕ್ಸಿ ನೀರು ಹಾಕ್ದಂಗೆ ಇದನ್ನು ಆ ಥರ ಪೇಸ್ಟ್ ಮಾಡ್ಕೊಂಡು ಬರಬೇಕು ಮಿಕ್ಸಿಲಿ. ಈಗ ಮಾಡ್ಕೊಂಡಿದ್ದೀನಿ ಈ ಥರ ನೋಡಿ. ಇಡ್ಲಿ ಹಿಟ್ಟಿನ ಅದಕ್ಕೆ ನಾವು ಇದನ್ನು ರುಬ್ಕೋಬೇಕಾಗತ್ತೆ. ತುಂಬ ಹೆಲ್ತಿಯಾಗಿರುತ್ತೆ. ನಾವು ಅಕ್ಕಿ ಗಿಕ್ಕಿ ಏನು ಬಳಸ್ದಂಗೆ, ಇದು ರವೆನೂ ಬಳಸ್ದಂಗೆ ನಾವು ಹೆಸರು ಬೇಳೆಲೇ ಇದು ಇಡ್ಲಿನ ಮಾಡ್ಕೋಬೋದು. ತುಂಬ ಹೆಲ್ತಿಯಾಗಿರುತ್ತೆ. ಬಂದು ಹೆಲ್ತಿ ಫುಡ್ ಇದು. ಬನ್ನಿ ನೋಡೋಣ. ಇದು ನೆಕ್ಸ್ಟ್ ಪಾತ್ರೆಗೆ ಹಾಕೋತಾ ಇದ್ದೀನಿ. ಪಾತ್ರೆಗೆ ಹಾಕ್ಕೊಂಡು ನೆಕ್ಸ್ಟು ಇದಕ್ಕೆ ನಾವೆಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ. ಹಿಂಗೆ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಹಂಗೆ ಇಡೋಣ. ನೆಕ್ಸ್ಟ್ ಇದಕ್ಕೆ ಒಂದು ಸ್ವಲ್ಪ ಸಾಫ್ಟಾಗಿ ಆಗೋದಕ್ಕೋಸ್ಕರ ಒಂದು ಅವಲಕ್ಕಿ, ಒಂದು ಕಪ್ ಅವಲಕ್ಕಿನ ನಾನು ಪುಡಿ ಮಾಡ್ಕೊಂಡು ಬಂದು ಸೇರಿಸ್ತೀನಿ ಇದಕ್ಕೆ. ಇಡ್ಲಿ ಸಾಫ್ಟಾಗಿ ಬರುತ್ತೆ. ನಾವು ರವೆ ಇಡ್ಲಿ ಆಗಲಿ ಯಾವುದೇ ಇಡ್ಲಿ ಆಗಲಿ ಮಾಡ್ಬೇಕಾದ್ರೆ ಒಂದು ಕಪ್ಪಷ್ಟು ಅವಲಕ್ಕಿನ ಹಿಂಗೆ ಪುಡಿ ಮಾಡಿ ಹಾಕಿದ್ರೆ ದಪ್ಪಗೆ ಇಡ್ಲಿ ಉಬ್ಕೊಳ್ಳುತ್ತೆ ಮತ್ತು ಸಾಫ್ಟಾಗಿ ಬರುತ್ತೆ. ಇದೇ ಒಂದು ಇಡ್ಲಿ ಟ್ರಿಕ್ಸ್ ಇದು. ತುಂಬ ಚೆನ್ನಾಗಿರುತ್ತೆ ನೋಡಿ. ಹಿಂಗೆ ಮಿಕ್ಸ್ ಮಾಡಿ ಇಟ್ಬಿಡೋಣ. ಎಲ್ಲ ಮಿಕ್ಸ್ ಮಾಡಿ ಇಟ್ಟೆ ಅದು ಒಂದು ಹತ್ತು ನಿಮಿಷ ಬಿಟ್ಟರೆ ಅದು ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ಆಮೇಲೆ ನಂತರ ನಾವು ಸ್ವಲ್ಪ ಬೇಕಾದ್ರೆ ನೀರು ಸೇರಿಸ್ಕೋಬೋದು ತುಂಬ ಗಟ್ಟಿ ಅನಿಸಿದ್ರೆ. ನೋಡಿ, ಇದು ನೆನೆಸ್ಬಿಟ್ಟು ಈ ಥರ ಮುಚ್ಚಿಟ್ಬಿಡೋಣ. ಇದು ಶುಗರ್ನವ್ರಿಗೆ ಯಾರಿಗೇ ಆಗಲಿ ತುಂಬ ಹೆಲ್ತಿ ಫುಡ್ ಇದು ಮಾತ್ರ ಹೆಸರುಬೇಳೆ ಇಡ್ಲಿ. ನೋಡಿ, ಇದು ಈ ಥರ ಮುಚ್ಚಿಟ್ಬಿಡ್ತೀನಿ. ಮುಚ್ಚಿಟ್ಬಿಟ್ಟು ನಂತರ ಒಂಚೂರು ಕ್ಯಾರೆಟು, ಹಸಿಮೆಣಸಿನ್ಕಾಯಿ, ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆ ಒಗ್ಗರಣೆಗೆ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪನ್ನೆಲ್ಲ ಒಗ್ಗರಣೆಯಲ್ಲಿ ಬಾಡಿಸ್ಕೊಂಡು ಇದನ್ನು ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ ಇಡ್ಲಿ ಹಿಟ್ಟಿನ ಅದಕ್ಕೆ ಇದಕ್ಕೆ ಮಿಕ್ಸ್ ಮಾಡಿಬಿಟ್ಟು ಈಗ ನಾವು ನೆಕ್ಸ್ಟು ಇಡ್ಲಿ ತಟ್ಟೆಗೆ ತೊಗೊಂಡು ಎಣ್ಣೆ ಹಚ್ಕೊಂಡು ಇಡ್ಲಿ ಹಾಕೊ ಬೇಯಿಸೋಕ್ಕೆ ರೆಡಿ ಮಾಡ್ಕೊಂಬಿಡೋಣ. ನೋಡಿ, ಟೆನ್ ನಿಮಿ ಹತ್ತು ನಿಮಿಷದೊಳಗೆ ಆಗೋಗ್ಬಿಡುತ್ತೆ. ಟೆನ್ ಮಿನಿಟ್ಸ್ ಒಳಗೆ ಇಡ್ಲಿನ ಎಲ್ಲ ನಾವು ರೆಡಿ ಮಾಡ್ಕೊಳ್ಳೋದಷ್ಟೇ. ನೆನೆಸ್ಕೊಂಡು ರುಬ್ಕೊಂಡು ರೆಡಿ ಮಾಡಿ ಇಟ್ಕೊಂಡ್ರೆ ಆಯಿತು. ಬೆಳಗ್ಗೆನೇ ನೆನೆಸ್ಕೋಬೋದು, ರಾತ್ರಿ ನೆನೆಸೋದು ಬೇಕಾಗಿರಲ್ಲ. ಬೆಳಗ್ಗೆ ಒಂದು ಎದ್ದಿದ ತಕ್ಷಣ ನೆನೆಸ್ಬಿಟ್ರೆ ಒಂದು ಟೂ ಅವರ್ಸ್ ಒಳಗೆ ನೆನೆಸ್ಕೋಬೋದು. ಇದು ನೆನೆಸ್ಕೊಂಡು ನಂತರ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಇದು ಇದೆಲ್ಲ ಇಡ್ಲಿ ಹಿಟ್ಟಿನ ಪ್ಲೇಟಿಗೆ ನಾವು ಎಲ್ಲ ಸಹ ಹಾಕ್ಕೊಂಡು ಬರೋಣ. ಎಣ್ಣೆ ಸವರ್ಬಿಟ್ಟು ಕೆಳಗಡೆ ಅಂಟ್ಕೋಬಾರ್ದು ಅನ್ನೋದಕ್ಕೋಸ್ಕರ ನಾವು ಮತ್ತೆ ಯಾವುದು ಎಣ್ಣೆ ಹಾಕಿ ಹುರಿದಿರೋದಿಲ್ಲ ಅಲ್ಲ ಇದು, ಅದಕ್ಕೆ ಸ್ವಲ್ಪ ಪ್ಲೇಟಿಗೆ ಒಂಚೂರು ಎಣ್ಣೆ ಸವರಬೇಕು ಜಾಸ್ತಿ, ಆವಾಗ ಅಂಟ್ಕೊಳ್ಳಲ್ಲ. ನೋಡಿ, ಈ ಥರ ಸ್ವಲ್ಪ ಟ್ಯಾಪ್ ಮಾಡೋಣ. ಟ್ಯಾಪ್ ಮಾಡಿದ ನಂತರ ಅದು ಚೆನ್ನಾಗಿ ಹರಡುತ್ತೆ, ಅದು ಸಮನಾಗಿ ಹರಡುತ್ತೆ ಇಡ್ಲಿ ಹಿಟ್ಟು. ನೋಡಿ, ಈ ಥರ ಎಲ್ಲದಕ್ಕೂ ಹಾಕ್ಕೊಂಡು ನಾವು ಕುಕ್ಕರ್ಗೆ, ಇಡ್ಲಿ ಕುಕ್ಕರ್ಗೆ ಬೇಯಿಸ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಂಬಿಡೋಣ. ನೋಡಿ, ಈ ಥರ ಒಂದು ಮೂರು ಪ್ಲೇಟ್ ಆಗ ಒಂದು ಒಂದು ಲೋಟ ಹೆಸರು ಬೇಳೆಗೆ ಒಂದು ಮೂರು ಪ್ಲೇಟ್ ಆಗುತ್ತೆ ಇಡ್ಲಿ. ಚೆನ್ನಾಗಿರತ್ತೆ ಮಾತ್ರ ಇದು, ತುಂಬ ಟೇಸ್ಟಿಯಾಗಿರುತ್ತೆ. ಬೇಗ ಬೇ ಮಾಡ್ಕೋಬೋದು. ಬೇರೆ ಇಡ್ಲಿ, ರವೆ ಇಡ್ಲಿ, ಅಕ್ಕಿ ಇಡ್ಲಿ ಎಲ್ಲ ತಿಂದು ಬೇಜಾರಾದಾಗ ಇದು ಒಂಥರ ಹೊಸ ಥರ ಟ್ರೈ ಮಾಡ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ. ಬೇಯಿತು, ಒಂದು ಹತ್ತು ನಿಮಿಷ ಅಷ್ಟೇ ಬೇಯಿಸಿದ್ದು. ನೆಕ್ಸ್ಟ್ ಎಲ್ಲ ತೆಗ್ದು ತೆಗಿತಾ ಇದ್ದೀನಿ ನಾನೀಗ. ಬನ್ನಿ ಈಗ ನಾವು ಸರ್ವ್ ಮಾಡ್ಕೊಳ್ಳೋದಕ್ಕೆ ಬೇರೆ ಪ್ಲೇಟಿಗೆ ಇದನ್ನು ತಕ್ಕೊಂಬಿಡೋಣ ಇಡ್ಲಿನ. ನೋಡಿ ಎಲ್ಲ ತೆಗಿತೀನಿ ಈ ಥರ ಇಡ್ಲಿ ಎಲ್ಲ ತುಂಬ ಚೆನ್ನಾಗಿ ಸಾಫ್ಟಾಗಿ ಬಂದಿದೆ, ಒಳ್ಳೆ ಕಲರಾಗಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇಡ್ಲಿ. ಎಲ್ಲನೂ ಹಿಂಗೆ ಸರ್ವ್ ಮಾಡಿ ಸರ್ವ್ ಬ ಸರ್ವಿಂಗ್ ಬೌಲ್ಗೆ ಹಾಕ್ಕೊಂಬಿಡೋಣ ಇಡ್ಲಿನ. ಇದನ್ನು ನಾವು ಚಟ್ನಿ ಅಥವಾ ಕೆಂಪು ಚಟ್ನಿ, ಟೊಮೊಟೊ ಮಸಾಲ ಈ ಥರದ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ತೆಂಗಿನಕಾಯಿ ಚಟ್ನಿಗಿಂತ. ನೋಡಿ ಇಡ್ಲಿ ಎಲ್ಲ ಸೂಪರಾಗಿದೆ, ತುಂಬ ಸಾಫ್ಟಾಗಿ ಬಂದಿದೆ. ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಹಾಕಿರೋದು, ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ಹಾಕಿರೋದೆಲ್ಲ ಹಂಗಂಗೆ ಕಾಣ್ತಾ ಇದೆ. ತುಂಬ ಟೇಸ್ಟಿಯಾಗಿ ಬಂದಿದೆ. ಈಗ ನಾನು ಇದನ್ನು ಕೆಂಪು ಚಟ್ನಿ ಜೊತೆ ಟೊಮೊಟೊ ಮಸಾಲ ಮಾಡಿದ್ದೀನಿ ನಾನು ಇದಕ್ಕೆ. ತುಂಬ ಟೇಸ್ಟಿಯಾಗಿರುತ್ತೆ. ಖಂಡಿತ ವಿಡಿಯೋ ನೋಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಓಕೆ.